ಶುರುವಾಯಿತು R C B play off ಲೆಕ್ಕಾಚಾರ. ಹೀಗಾದರೆ ಮಾತ್ರ ನಾಕ್ ಔಟ್ ತಲುಪುತ್ತೆ ಬೆಂಗಳೂರು. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಸೋಲಿನ ನಂತರವೂ ಆರ್ಸಿಬಿ ತಂಡಕ್ಕೆ ಕೊಂಚ ಪ್ಲೇ ಆಫ್ ಹಾದಿ ಸುಲಭವಾಗಿಯೇ ಇತ್ತು. ಆದರೆ ಇದೀಗ ಮುಂಬೈ ಇಂಡಿಯನ್ಸ್ ವಿರುದ್ಧವೂ ಸೋತಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಪ್ಲೇ ಆಫ್ ಹಾದಿ ಸಂಪೂರ್ಣ ಕಠಿಣವಾಗಿದೆ ಎಂದು ಹೇಳಬಹುದು. ಆರ್ಸಿಬಿ ತಂಡ ಈಗಾಗಲೇ ಆರು ಪಂದ್ಯಗಳನ್ನು ಸೋತಿದೆ. ಹೀಗಾಗಿ ಒಟ್ಟು ಹದಿನಾಲ್ಕು ಪಂದ್ಯಗಳಲ್ಲಿ ಇನ್ನು ಕೇವಲ ಎಂಟು ಪಂದ್ಯ ಮಾತ್ರ ಬಾಕಿ ಉಳಿದಿದೆ. ಹೀಗಾಗಿ ಆರ್ಸಿಬಿ ತಂಡ ಅಗ್ರ ನಾಲ್ಕು ಸ್ಥಾನಕ್ಕೆ ಬರುವ ಸಾಧ್ಯತೆಯ ಬಗ್ಗೆ ಆರಂಭಿಕ ಪ್ರಶ್ನೆಗಳು ಎದ್ದಿದ್ದು, ಪ್ರತಿ ವರ್ಷದಂತೆಯೇ ಆರ್ಸಿಬಿ ಪ್ಲೇ ಆಫ್ ಲೆಕ್ಕಾಚಾರ ಶುರುವಾಗಿದೆ ಎಂದೇ ಹೇಳಬಹುದು. ಮುಂಬೈ ಇಂಡಿಯನ್ಸ್ ವಿರುದ್ಧ ಪಂದ್ಯದ ಬಳಿಕ ಆರ್ಸಿಬಿ ತಂಡವು ಏಪ್ರಿಲ್ ಹದಿನೈದರಂದು ಪ್ಯಾಟ್ ಕಮಿನ್ಸ್ ನಾಯಕತ್ವದ ಸನ್ ರೈಸರ್ಸ್ ಹೈದರಾಬಾದ್ ತಂಡದೊಂದಿಗೆ ಆರ್ಸಿಬಿ ಸೆಣಸಾಡಲಿದೆ. ಎಸ್ಆರ್ಎಚ್ ಬ್ಯಾಟಿಂಗ್ ಪವರ್ ಅನ್ನು ಪರಿಗಣಿಸಿದರೆ ಆರ್ಸಿಬಿ ತಂಡದ ಬ್ಯಾಟಿಂಗ್ ಅಷ್ಟು ಅದ್ಭುತವಾಗಿ ಕಂಡುಬರುವುದಿಲ್ಲ. ಆದರೆ ಈ ಬಾರಿ ಆರ್ಸಿಬಿ ಪ್ಲೇ ಆಫ್ ಲೆಕ್ಕಾಚಾರ ಸರಳವಾಗಿದೆ. ಒಂದರ್ಥದಲ್ಲಿ ಬೆಂಗಳೂರು ತಂಡವು ಪ್ಲೇ ಆಫ್ ತಲುಪಬೇಕಾದರೆ ತನ್ನ ಮುಂದಿನ ಎಲ್ಲ ಪಂದ್ಯಗಳನ್ನು ಗೆಲ್ಲಬೇಕಾಗಿದೆ. ಹದಿನಾಲ್ಕು ಪಂದ್ಯಗಳಲ್ಲಿ ಎಂಟು ಪಂದ್ಯ ಗೆದ್ದರೆ ಒಂದು ಹಂತದವರೆಗೆ ಸೇಫ್ ಆಗಬಹುದು. ಅದೇ ಏಳು ಪಂದ್ಯ ಗೆದ್ದರೆ ಉಳಿದ ತಂಡಗಳ ಗೆಲುವು ಮತ್ತು ರನ್ ರೇಟ್ ಮೇಲೆ ನಿರ್ಧಾರವಾಗುತ್ತದೆ. ಆರ್ಸಿಬಿ ಗೆಲುವು ಮಾತ್ರ ಮುಂದಿನ ಪಂದ್ಯಗಳಲ್ಲಿ ಸಾಕಾಗುವುದಿಲ್ಲ. ಹೆಚ್ಚಿನ ಅಂತರದಲ್ಲಿ ಗೆದ್ದು ರನ್ ರೇಟ್ ಸಾಧಿಸಿಕೊಂಡಲ್ಲಿ ಮಾತ್ರ ಪ್ಲೇ ಆಫ್ ಕನಸು ಜೀವಂತವಾಗಲಿದೆ. ಅರ್ಹತೆ ಪಡೆಯಲು ಕನಿಷ್ಠ ಆರು ಅಂಕಗಳೊಂದಿಗೆ ಕೊನೆಗುಳಿಯಲು ಎಂಟು ಪಂದ್ಯಗಳಲ್ಲಿ ಕನಿಷ್ಠ ಏಳನ್ನು ಗೆಲ್ಲಬೇಕಾಗುತ್ತದೆ. ಆಗ ಹಿಂದಿನ ಒಂದು ಗೆಲುವು ಸೇರಿ ಎಂಟು ಪಂದ್ಯಗಳನ್ನು ಗೆದ್ದಂತಾಗುತ್ತದೆ.